Aasare ಟಿವಿಯ ಎಲ್ಲ ವೀಕ್ಷಕರಿಗೆ ಕರ್ತನ ನಾಮ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಕಳೆದ ಹಲವಾರು ಸಂಚಿಕೆಗಳಲ್ಲಿ ಕರ್ತನ ವಿಶೇಷವಾದಂಥ ನಾಮ ಮಹತ್ವದ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳಿತಾ ಬರ್ತಿದ್ದೇವೆ. ಹೌದು ಪ್ರಿಯರೇ, ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಕೂಡ ಒಂದು ಆಶೀರ್ವಾದದಾಯಕವಾದ ಕಾರ್ಯಕ್ರಮವಾಗಿದೆ. ಇಂದು ಕೂಡ ನಮ್ಮ ಮಧ್ಯೆಯಲ್ಲಿ ಕರ್ತನ ಅತಿಶಯವಾದಂತಹ ನಾಮದ ಬಗ್ಗೆ ತಿಳಿಯಪಡಿಸುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ ವಿಜಯ್ ಅಬ್ರಾಮ್ ಅವರು ನಮ್ಮ ಮಧ್ಯೆ ಇದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor ನಿಮಗೆ.
Praise the Lord.
Pastor, ಈ ಒಂದು ಕರ್ತನ ನಾಮ ಕಾರ್ಯಕ್ರಮ ಭಾಳ ಒಂದು ಆಶೀರ್ವಾದದಾಯಕವಾದ ಕಾರ್ಯಕ್ರಮ ಪಾಸ್ಟರ್. ಅನೇಕರಿಗೆ ಕರ್ತನ ಒಂದು ಆರಾಧನೆ ಮಾಡುವ ಸಮಯದಲ್ಲಿ ನಿಜವಾಗಿ ಅದರ ಅರ್ಥವನ್ನು ಹಿಡಿದುಕೊಂಡು, ಯಾಕಂದರೆ ನಾವು ಆರಾಧನೆ ಮಾಡುವಂಥ ಕರ್ತನ ನಾಮವನ್ನು ಎತ್ತಿ ನಾವು ಆರಾಧನೆ ಮಾಡುವವರಾಗಿದ್ದೇವೆ, ನಾಮದ ಗುಣಗಳನ್ನು ಮಾಡುವವರಾಗಿದ್ದೇವೆ. ಆ ಒಂದು ನಿಜವಾದ ಅರ್ಥವನ್ನು ತಿಳಿದುಕೊಳ್ಳಲಿಕ್ಕೆ ಒಂದೊಂದು ಕಾರ್ಯಕ್ರಮ ಸಹಾಯಕವಾಗಿತ್ತು ಅಷ್ಟೇ. ಈ ದಿನದಲ್ಲಿ ನೀವೊಂದು ಯಾವ ಒಂದು ವಿಷಯದಲ್ಲಿ ಯಾವ ಒಂದು ನಾಮ ಮಾತಿನ ಬಗ್ಗೆ ತಿಳಿಸ್ತೀರಾ ಪಾಸ್ಟರ್?
ಮೊದಲನೇದಾಗಿ ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಮಾಡ್ತಾ ಇದ್ದೇನೆ. ನಾವೀಗಾಗಲೇ ಅನೇಕ ವಿಷಯಗಳನ್ನು ಕಲಿತಿದ್ದೇವೆ ಮತ್ತು ಆಶೀರ್ವಾದಿಸಲ್ಪಟ್ಟಿದ್ದೇವೆ. ಇವತ್ತು ನಾವು ಲೋಕದ ಬೆಳಕು ಎಂಬಂಥ ಒಂದು ನಾಮದ ಬಗ್ಗೆ ಅಥವಾ ಒಂದು ಆತನ ಟೈಟಲ್ ಬಗ್ಗೆ ನಾವು ನೋಡಿಕೊಳ್ಳುವಂಥವರಾಗಿರೋಣ. ಯಾಕಂತೇಳಿದರೆ ಇದು ಬಹಳ ಮುಖ್ಯವಾದಂಥದ್ದು ಮತ್ತು ಬಹಳ ಆಳವಾದಂಥ ಸಂಗತಿ, ಆತ್ಮಿಕವಾಗಿ ಆಳವಾಗಿರುವಂಥ ಸಂಗತಿ ಈ ಒಂದು ನಾಮದಲ್ಲಿ, ಟೈಟಲ್ನಲ್ಲಿ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ನಮಗೆ ಪ್ರಾರಂಭದಲ್ಲಿ ಒಂದು ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಅದರ 8ನೇ ಅಧ್ಯಾಯದ 12ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಯೇಸು ತಿರುಗಿ ಅವರ ಸಂಗಡ ಮಾತಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು.
ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಈ ಲೋಕವೆಲ್ಲ ಕತ್ತಲೆಯಲ್ಲಿ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಬೇಕು. ಕತ್ತಲೆ ಅಂದರೆ ನಮಗೆ ಸೂರ್ಯ, ಚಂದ್ರ ಅಥವಾ ಈ ಹಗಲು ರಾತ್ರಿ ಈ ರೀತಿ ಬೆಳಕು ಕತ್ತಲೆಯ ಬಗ್ಗೆ ಅಲ್ಲ. ಒಂದು ಆತ್ಮಿಕ ಅಂಧಕಾರದಲ್ಲಿ ಈ ಲೋಕ ಇದೆ, ಅಥವಾ ಲೋಕ ಒಂದು ಆತ್ಮಿಕ ಅಂಧಕಾರಕ್ಕೆ ಅಥವಾ ಒಂದು ಆಧ್ಯಾತ್ಮಿಕ ಅಂಧಕಾರಕ್ಕೆ ಲೋಕ ತಳ್ಳಲ್ಪಟ್ಟಿದೆ, ಲೋಕದ ಜನರು ತಳ್ಳಲ್ಪಟ್ಟಿದ್ದಾರೆ, ಬೆಳಕನ್ನು ಕಳ್ಕೊಂಡಿದ್ದಾರೆ ಎಂಬುದನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಈ ಒಂದು ಕಾರಣಕ್ಕಾಗಿ ನೋಡಿ, ಅವನಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಾವು ಹೇಳ್ಬೋದು ಅವನಿಗೆಲ್ಲ ಅರ್ಥ ಆಗ್ತಾ ಉಂಟು, PhDಗಳನ್ನು ಮಾಡ್ತಾ ಇದ್ದಾನೆ, ಭಾಳ ದೊಡ್ಡ ದೊಡ್ಡ ವಿಜ್ಞಾನದ ಅಥವಾ ವಿಜ್ಞಾನದಲ್ಲಿ ಭಾಳ ಮುಂದೆ ಬರ್ತಿದ್ದಾನೆ, ದೊಡ್ಡ ವಿಜ್ಞಾನಿಗಳಿದ್ದಾರೆ, ಏನೆಲ್ಲ ಹೇಳ್ಬೋದು. ಆದರೆ ಆತ್ಮಿಕ ಅಂಧಕಾರ ಲೋಕದಲ್ಲಿ ತುಂಬಿಕೊಂಡಿದೆ. ಏನು PhD ಇದ್ದರೂ ಕೂಡ ಅವನಿಗೆ ತನ್ನ ಬಗ್ಗೆ ಗೊತ್ತಿರುವುದಿಲ್ಲ. ನಾನು ನಿಜವಾಗಿ ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗ್ತೇನೆ ಅದು ಗೊತ್ತಿರುವುದಿಲ್ಲ ಭಾಳಷ್ಟು ಜನರಲ್ಲಿ ಅಥವಾ ಮೆಜಾರಿಟಿ ಜನರಲ್ಲಿ. ನಾನು ಯಾಕೆ ಲೋಕದಲ್ಲಿ ಇದ್ದೇನೆ ಅದು ಕೂಡ ಗೊತ್ತಿರುವುದಿಲ್ಲ. ಮತ್ತು ಯಾರು ನನ್ನ ಸೃಷ್ಟಿಕರ್ತನು ಅದು ಗೊತ್ತಿರುವುದಿಲ್ಲ. ನೋಡಿ, ಹೊರಗಿನ ವಿಷಯ ತುಂಬ ಗೊತ್ತಿರ್ಬೋದು. ಮತ್ತು ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಎಲ್ಲ ಗೊತ್ತಿದೆ ಅಂತ ಹೇಳಿದರೂ ಕೂಡ ಆ್ಯಕ್ಚುಲಿ ಯಾವುದೋ ಒಂದು ನಿರ್ದಿಷ್ಟವಾದಂಥ ಕ್ಷೇತ್ರದಲ್ಲಿ ಸ್ವಲ್ಪ ವಿಷಯಗಳ ಬಗ್ಗೆ ಮಾಹಿತಿ ಅಷ್ಟೇ ಇರ್ತದೆ. ಹಿಂದೆ ಐಸಕ್ ನ್ಯೂಟನ್ನ ಕಾಲದಲ್ಲಿ ಸುಮಾರು 300-400 ವರ್ಷಗಳ ಹಿಂದೆ, ಆ ಕಾಲದಲ್ಲಿ ಸೈನ್ಸನ್ನು ಕಲಿಯುವುದು BAದಲ್ಲಿಯೇ ಅದೊಂದು ವಿಭಾಗವಾಗಿತ್ತು. BA MA ಕೊಡ್ತಾಯಿದ್ರು, ಡಿಗ್ರಿ ಕೊಡ್ತಾಯಿದ್ರು, ಇನ್ನು PhD ಕೊಡ್ತಾಯಿದ್ರು. ಆ ಕಾಲದಲ್ಲಿ BA ಮಾಡಿದ ವ್ಯಕ್ತಿಗೆ ಅವನಿಗೆ ವಿಜ್ಞಾನ ಕೂಡ ಅದರಲ್ಲೇ ಕಲೀತಾಯಿದ್ರು. ನಂತರ ಹಾಗೆ ವರ್ಷಗಳು ದಾಟಿದ ಮೇಲೆ ಒಂದು BSc ಬಂತು, BCom ಬಂತು, ಮತ್ತು BComನ್ನು ಡಿವೈಡ್ ಮಾಡಿ ಏನೇನೋ ಮಾಡಿದರು, BScಯನ್ನು ಡಿವೈಡ್ ಮಾಡಿ ಮತ್ತು ಏನೆಲ್ಲ ಎಷ್ಟೆಲ್ಲ ಸಾವಿರಾರು BScಗಳಿದ್ದಾವೆ. ಮುಂಚೆ ಎಲ್ಲ BScಯಲ್ಲೇ ಎಂಜಿನಿಯರಿಂಗ್ ಬರ್ತಾಯಿತ್ತು, ಮತ್ತು ಅದನ್ನು ಡಿವೈಡ್ ಮಾಡಿ ಎಂಜಿನಿಯರಿಂಗ್ ಸಪ್ರೇಟ್ ಮಾಡಿದರು. ಈಗ ಒಂದೊಂದೇ ಇದನ್ನು ವಿಭಜಿಸ್ತಾ ವಿಭಜಿಸ್ತಾ ಮತ್ತೆ ಅದರಲ್ಲಿ ನೋಡಿ MBA ಮಾಡಿದರು. MBAದಲ್ಲಿ ಬಂದು ಪ್ರಾರಂಭದಲ್ಲಿ ಒಂದು MBA ಇದ್ದರೆ ಇವತ್ತು ನೂರಾರು MBAಗಳು, ಪ್ರತಿಯೊಂದು ಫೀಲ್ಡಿಗೆ ಒಂದು MBA, ಪ್ರತಿಯೊಂದು ಫೀಲ್ಡಿಗೆ ಒಂದು ಎಂಜಿನಿಯರಿಂಗ್, ಪ್ರತಿಯೊಂದು ಶರೀರದ ಭಾಗಕ್ಕೆ ಒಬ್ಬ ಒಂದು ಸ್ಪೆಷಲಿಸ್ಟ್ ಡಾಕ್ಟರ್. ಕಣ್ಣಿಗೆ ಇದ್ದರೆ ಅವನು ಗಂಟ್ಲು ಮೂಗು ಅಥವಾ ಬಾಯಿಗೆ ಇಲ್ಲ, ಅಥವಾ ಕಿವಿ ಗಂಟಲು ಮೂಗು ಅದಕ್ಕೆ ಇಲ್ಲ. ಇನ್ನು ಕಣ್ಣಿಗೆ ಒಬ್ಬರಾದರೆ ಗಂಟಲಿಗೆ ಇನ್ನೊಬ್ಬರು, ಆ ಹೃದಯಕ್ಕೆ ಒಬ್ಬರು, ಹಲ್ಲಿಗೆ ಒಬ್ಬರು. ಹಲ್ಲಿನಲ್ಲೇ ಭಾಳಷ್ಟು ರೀತಿಯ ಫೀಲ್ಡ್ಗಳಿದ್ದ ಸ್ಪೆಷಲಿಸ್ಟ್ಗಳಿದ್ದಾರೆ. ಅವರಿಗೆ ಬರುವಂಥದ್ದು ಇವರಿಗೆ ಬರುವುದಿಲ್ಲ, ಇವರಿಗೆ ಬರುವಂಥದ್ದು ಅವರಿಗೆ ಬರುವುದಿಲ್ಲ. ಇನ್ನು ನರಕ್ಕೆ ಒಬ್ಬರು, ಮತ್ತು ಕಿಡ್ನಿಗೆ ಒಬ್ಬರು, ಹೀಗೆ ಎಲುಬಿಗೆ ಒಬ್ಬರು, ಏನೆಲ್ಲ ಫೀಲ್ಡ್ ಅಂದರೆ ಅವರಿಗೆ ಆ ಸ್ಪೆಷಲಿಸ್ಟ್ ಆದಂಥ ಅವರ ಫೀಲ್ಡಿನ ಕೆಲವು ವಿಷಯಗಳು ಗೊತ್ತಿರ್ತದೆ, ಬಿಟ್ಟರೆ ಬೇರೆ ಯಾವುದು ಗೊತ್ತಿರುವುದಿಲ್ಲ, ಬೇರೆ ಯಾವುದು ಗೊತ್ತಿರುವುದಿಲ್ಲ. ಅವರಿಗೆ ಈಕನಾಮಿಕ್ಸ್ ಬಗ್ಗೆ ಏನು ಗೊತ್ತಿರಲ್ಲ. ಈಕನಾಮಿಕ್ಸ್ ಗೊತ್ತಿರುವಂಥವನಿಗೆ ಮೆಡಿಕಲ್ ಸೈನ್ಸ್ ಬಗ್ಗೆ ಅಂಥದ್ದು ಗೊತ್ತಿರುವುದಿಲ್ಲ. ಮೆಡಿಕಲ್ ಸೈನ್ಸ್ ಗೊತ್ತಿರುವಂಥ ವ್ಯಕ್ತಿಗೆ ಎಂಜಿನಿಯರಿಂಗ್ ಬಗ್ಗೆ ಏನು ಗೊತ್ತಿರಲ್ಲ. ಸಿವಿಲ್ ಎಂಜಿನಿಯರ್ ಆಗಿರುವಂಥ ವ್ಯಕ್ತಿಗೆ ಮೆಕ್ಯಾನಿಕಲ್ ಎಂಜಿನಿಯರ್ ಏನು ಗೊತ್ತಿರಲ್ಲ. ಆ ಮೆಕ್ಯಾನಿಕಲ್ ಎಂಜಿನಿಯರ್ ಆಗಿರುವಂಥ ವ್ಯಕ್ತಿಗೆ ಆ ಸಾಫ್ಟ್ವೇರ್ ಎಂಜಿನಿಯರ್ ಬಗ್ಗೆ ಏನೂ ಗೊತ್ತಿರುವುದಿಲ್ಲ. ಸಾಫ್ಟ್ವೇರ್ ಎಂಜಿನಿಯರ್ ಇದ್ದರೆ ಅವನಿಗೆ ಹಾರ್ಡ್ವೇರ್ ಎಂಜಿನಿಯರಿಂಗ್ ಗೊತ್ತಿರುವುದಿಲ್ಲ. ಹೀಗೆ ಸ್ವಲ್ಪ ನಾಲೆಜ್ ಅಷ್ಟೇ ಉಂಟು.
ಹಾಗಾಗಿ ನನಗೆಲ್ಲ ಗೊತ್ತು ಅಂತ ಹೇಳಿದರೂ ಕೂಡ ಅವನ ಜ್ಞಾನ ಕಡಿಮೆನೇ, ಅವನಿಗೆ ಎಂಥದ್ದು ಗೊತ್ತಿಲ್ಲ, ಏನೋ ಒಂದು ಫೀಲ್ಡಲ್ಲಿ ಸ್ವಲ್ಪ ಗೊತ್ತಿದೆ ಬಿಟ್ಟರೆ ಏನಿಲ್ಲ. ಹಾಗಾಗಿ ಇವತ್ತು ವಿಜ್ಞಾನ ಮುಂದುವರೆದಿದೆ ಅಥವಾ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಅಂತ ಹೇಳಿದರೂ ಕೂಡ ಒಬ್ಬೊಬ್ಬರು ಈ ಕೋಟಿಗಟ್ಟಲೆ ಜನ ಇರೋದ್ರಿಂದ ಯಾವುದೋ ಒಬ್ಬ ವ್ಯಕ್ತಿ ಒಂದು ಫೀಲ್ಡಲ್ಲಿ ಇರ್ತಾನೆ. ಇಂಥ ಹತ್ತಾರು ಸಾವಿರಾರು ಜನ ಸೇರುವಾಗ ಏನೆಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಆಗ್ತದೆ, ಒಬ್ಬನಿಂದ ಏನೂ ಕೂಡ ಮಾಡಲಿಕ್ಕೆ ಆಗಲ್ಲ. ಆದರೆ ಇಷ್ಟೆಲ್ಲ ಅವನಿಗೆ ಅವನು ಪರ್ಟಿಕ್ಯುಲರ್ ಫೀಲ್ಡಲ್ಲೇ ಸ್ವಲ್ಪ ಎಕ್ಸ್ಪರ್ಟ್ ಇದ್ದರೂ ಕೂಡ ತನ್ನ ಆತ್ಮದ ಬಗ್ಗೆ, ತನ್ನ ಒಂದು ನಿತ್ಯತೆಯ ಬಗ್ಗೆ, ಮರಣಾನಂತರದ ಜೀವಿತದ ಬಗ್ಗೆ ಅಥವಾ ದೇವರ ಬಗ್ಗೆ ಯಾವುದು ಗೊತ್ತಿರುವುದಿಲ್ಲ. ಹಾಗಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನೇ ಲೋಕಕ್ಕೆ ಬೆಳಕು. ಲೋಕ ಕತ್ತಲೆಯಲ್ಲಿದೆ. ಈ ಕತ್ತಲೆ ತುಂಬಿದಂಥ ಲೋಕದಲ್ಲಿ ಅವ್ರನ್ನ ಬೆಳಕಿನ ಮಾರ್ಗದಲ್ಲಿ ನಡೆಸುವಾತನು ಅಥವಾ ಯೇಸು ಕ್ರಿಸ್ತನಲ್ಲಿ ಇರುವಾತನು ಏನಾಗಿದ್ದಾನೆ? ಬೆಳಕಿನಲ್ಲಿ ನಡೆಯುವಾತನಾಗಿದ್ದಾನೆ. ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯಲ್ಲ, ಅವನು ಜೀವ ಕೊಡುವ ಬೆಳಕಿನಲ್ಲಿ ನಡೆಯುವಂಥವನಾಗಿದ್ದಾನೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕತ್ತಲೆಯಲ್ಲಿ ನಡೆಯಲ್ಲ. ಅವನಿಗೆ ಗೊತ್ತಾಗ್ತದೆ ನನ್ನ ಉದ್ಭವ ಎಲ್ಲಿ, ನನ್ನ ಹುಟ್ಟು ಎಲ್ಲಿ, ಅಥವಾ ನನ್ನ ಮೂಲ ಎಲ್ಲಿ, ನಾನು ಯಾಕೆ ಬಂದಿದ್ದೇನೆ, ಯಾರು ನನ್ನನ್ನು ಹುಟ್ಟಿಸಿದರು, ಅಥವಾ ನಾವು ಹೇಳ್ತೇವೆ ತಂದೆ ತಾಯಿಗಳಿಂದ ಹುಟ್ಟಿ ಬಂದಿದ್ದೇವೆ. ಆದರೆ ತಂದೆ ತಾಯಿಗಳಿಗೆ ಕೂಡ ಒಂದು ಹುಟ್ಟುಂಟು. ಅವರು ಎಲ್ಲಿಂದ ಬಂದರು, ಯಾಕೆ ಬಂದರು, ಹೇಗೆ ಬಂದರು, ಯಾಕೆ ಹೀಗೆ ನಡೀತಾ ಇದೆ, ಯಾಕೆ ನಾನು ವಿಶೇಷ ವ್ಯಕ್ತಿಯಾಗಿದ್ದೇನೆ, ಯಾಕೆ ನಾನು ಉಳಿದಂಥ ಪ್ರಾಣಿಗಳ ಥರ ಇಲ್ಲ, ಇದೆಲ್ಲ ವಿಚಾರ ತಿಳಿದುಕೊಳ್ಬೇಕು ಅಂತ ಹೇಳಿದರೆ ಅವನಿಗೆ ಬೆಳಕಿನ ಅವಶ್ಯಕತೆ ಉಂಟು. ನೋಡಿ, ಕತ್ತಲೆಯಲ್ಲಿದ್ದಾನೆ ಒಬ್ಬ ವ್ಯಕ್ತಿ, ನೆನೆಸಿಕೊಳ್ಳೋಣ. ಕಾರ್ ಗತ್ತಲೆಯಲ್ಲಿ ಒಂದು ಕೋಣೆಯಲ್ಲಿ ಕೂತ್ಕೊಂಡಿದ್ದಾನೆ. ಆ ಕೋಣೆಯಲ್ಲಿ ಕತ್ತಲೆ ಬಿಟ್ಟರೆ ಏನೂ ಇಲ್ಲ. ಅಲ್ಲಿ ಯಾವುದೇ ರೀತಿಯ ಬೆಳಕನ್ನು ಕೊಡುವಂಥ ಈ ಬಲ್ಬ್ ಆಗಲಿ ಟ್ಯೂಬ್ ಆಗಲಿ ಯಾವುದೂ ಇಲ್ಲ, ಏನೂ ಇಲ್ಲ, ಟಾರ್ಚ್ ಇಲ್ಲ, ಯಾವುದೂ ಇಲ್ಲ. ಆ ವ್ಯಕ್ತಿಯ ಹತ್ತಿರದಲ್ಲಿ ಹಾವಿದ್ದರೂ ಆತನಿಗೆ ಗೊತ್ತಾಗಲ್ಲ, ಹತ್ತಿರದಲ್ಲಿ ಹೊಂಡ ಇದ್ದರೂ ಗೊತ್ತಾಗಲ್ಲ, ಆತನ ಪಕ್ಕದಲ್ಲಿ ಆತನಿಗೆ ಮಾರಕವಾಗತಕ್ಕಂಥ ರೀತಿಯ ಯಾವುದೇ ಒಂದು ಆತನಿಗೆ ಆತನ ಪ್ರಾಣ ಹೋಗತಕ್ಕಂಥ ರೀತಿಯ ಯಾವ ಪರಿಸ್ಥಿತಿ ಇದ್ದರೂ ಆತನಿಗೆ ಗೊತ್ತಾಗಲ್ಲ. ಆತನ ಶರೀರದಲ್ಲಿ ಯಾವ ಕೊಳೆತಾಗಿದ್ದರೂ ಗೊತ್ತಾಗಲ್ಲ, ಆತ ಉಟ್ಕೊಂಡಂಥ ಬಟ್ಟೆ ಒಳ್ಳೆಯದಾದರೂ ಗೊತ್ತಾಗಲ್ಲ, ಕೆಟ್ಟದ್ದಾದರೂ ಗೊತ್ತಾಗಲ್ಲ. ಒಟ್ಟು ತಾನು ಇದ್ದೇನೆ ಅನ್ನುವಂಥದ್ದು ಗೊತ್ತು ಬಿಟ್ಟರೆ ಎಲ್ಲಿದ್ದೇನೆ, ಯಾಕಿದ್ದೇನೆ, ಏನು ಮಾಡ್ತಾ ಇದ್ದೇನೆ, ಅಥವಾ ನನ್ನ ಸುತ್ತಮುತ್ತಲು ಹೇಗುಂಟು ಏನು ಗೊತ್ತಾಗಲ್ಲ. ಯಾಕಂದರೆ ಅವನು ಕತ್ತಲೆಯಲ್ಲಿದ್ದಾನೆ. ಅವನಿಗೆ ಕಣ್ಣುಗಳಿದ್ದರೂ ಕೂಡ ಕಣ್ಣು ತುಂಬ ಕತ್ತಲೆ ಕಾಣಿಸ್ತದೆ ಬಿಟ್ಟರೆ ಅವನಿಗೆ ಆ ಕತ್ತಲೆ ಆಚೆ ಏನೂ ಕಾಣಿಸಲ್ಲ. ಹಾಗಾಗಿ ಈ ಕತ್ತಲೆ ತುಂಬಿದ ಲೋಕದಲ್ಲಿ ಅದಕ್ಕಾಗಿ ನೋಡಿ ಎಲ್ಲ ನಡೆಯುತ್ತಾ ಇರುವಂಥದ್ದೆಲ್ಲ ಅದಕ್ಕಾಗಿ ಈ ಹೊಡೆದಾಟಗಳಾಗಿರ್ಬೋದು, ಯುದ್ಧಗಳಾಗಿದ್ದಿರ್ಬೋದು, ಅಥವಾ ಸ್ವಾರ್ಥತೆ, ಗರ್ವ, ಅಥವಾ ಏನಂತ ನಾವು ನೋಡ್ತೇವೆ ಹಣದಾಸೆ, ಎಲ್ಲ ರೀತಿಯ ಈ ಜಗತ್ತಿನ ಸಮಸ್ಯೆಗೆ ಕಾರಣ ಕತ್ತಲೆ. ನೋಡಿ, ಕತ್ತಲೆಯ ಜೀವಿಗಳು ಅಂತ ಏನು ನಾವು ಹೇಳ್ತೇವೆ, ಹೆಚ್ಚು ಕಡಿಮೆ ಕ್ರೂರ ಪ್ರಾಣಿಗಳೇ ಇರ್ತವೆ, ಅಥವಾ ಅದರಿಂದ ಭಯನೇ ಹುಟ್ಟುತ್ತದೆ. ಬೆಳಕಿನ ಪ್ರಾಣಿಗಳು ಇದ್ದಾವೆ, ಕತ್ತಲೆಯ ಪ್ರಾಣಿಗಳಿದ್ದಾವೆ. ಕತ್ತಲೆಯ ಪ್ರಾಣಿಗಳು, ಕತ್ತಲೆಯ ಜೀವಿಗಳು ಏನಿರ್ತವೆ, ಹೆಚ್ಚು ಕಡಿಮೆ ಭಯಾನಕ ಪ್ರಾಣಿಗಳೇ ಅಥವಾ ಭಯಾನಕ ಜೀವಿಗಳೇ ಆಗಿರ್ತವೆ. ಅಂದರೆ ಅದರಿಂದ ಹಾನಿ ಉಂಟಾಗ್ತದೆ. ಆದರೆ ಬೆಳಕಿನಲ್ಲಿ ನಡೆಯುವಂಥವುಗಳು ಸ್ವಲ್ಪ ಮೃದು ಸ್ವಭಾವದವುಗಳು ಅಥವಾ ಸ್ವಲ್ಪ ಸಾಧು ಪ್ರಾಣಿಗಳು, ಸಾಧು ಜೀವಿಗಳು. ಕತ್ತಲೆಗೆ ಸಂಬಂಧ ಅದು ನೋಡಿ, ನಮಗೆ ನೋಡ್ತೇವೆ ನಾವು ಹಾವುಗಳಾಗಿರ್ಬೋದು, ವಿಷಜಂತುಗಳಾಗಿರ್ಬೋದು, ಒಂದು ಬೆಳಕಿನ ಪ್ರದೇಶದಲ್ಲಿ ಬಿಟ್ಟರೆ ಅದಕ್ಕೆ ಅಷ್ಟು ಹಿಡಿಸಲ್ಲ. ಅದೇನು ಮಾಡ್ತದೆ, ಎಲ್ಲೋ ಎಲ್ಲೋ ಹೋಗಿ ಯಾವುದೋ ಮೂಲೆಯಲ್ಲಿ ಸ್ವಲ್ಪ ಕತ್ತಲೆ ಇದ್ದ ಜಾಗವನ್ನೇ ಹುಡುಕಿ ಕಂಡುಕೊಳ್ತದೆ. ಯಾಕಂದರೆ ಅದಕ್ಕೆ ಬೆಳಕು ಹಿಡಿಸಲ್ಲ. ನಾವು ನೋಡ್ತೇವೆ, ಅದು ಎಲ್ಲೋ ಹೋಗಿ ಯಾವುದೋ ಮೂಲೆಯಲ್ಲಿ ಸ್ವಲ್ಪ ಯಾರಿಗೂ ಕಾಣಿಸದ ಸ್ಥಳದಲ್ಲಿ, ಸ್ವಲ್ಪ ಕತ್ತಲೆ ಇರುವ ಸ್ಥಳದಲ್ಲಿ ಅಡಗಿ ಕೂತ್ಕೊಳ್ತದೆ. ಹಾಗಾಗಿ ಈ ಕತ್ತಲೆ ತುಂಬಿದ ಲೋಕದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ, ನನ್ನನ್ನು ಅನುಸರಿಸುವನು ಕತ್ತಲೆಯಲ್ಲಿ ನಡೆದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿ. ಯೇಸುವನ್ನು ಅನುಸರಿಸುವವನಿಗೆ ಆ ಜೀವ ಕೊಡುವ ಬೆಳಕು ಸಿಕ್ಕಿರೋದ್ರಿಂದ ಜೀವ ಕೊಡುತ್ತದೆ. ಆ ಬೆಳಕು ಜೀವ ಕೊಡುವಂಥದ್ದು. ಆ ಬೆಳಕಿನಲ್ಲಿ ನಡೆಯುವುದರಿಂದ ಅವನು ಎಲ್ಲಿಗೆ ಹೋಗ್ತಾ ಇದ್ದೇನೆ, ಯಾಕೆ ಇದ್ದೇನೆ, ಯಾವ ರೀತಿ ನಾನು ಪ್ರೀತಿಸಬೇಕು, ಯಾವ ರೀತಿಯಾಗಿ ದೇವರ ಸ್ವಭಾವ ನನ್ನಲ್ಲಿ ತೋರಿಸಬೇಕು ಅನ್ನೋದೆಲ್ಲ ಆತನಿಗೆ ಗೊತ್ತಿರ್ತದೆ. ಆನಂತರ ನಾನು ಎಲ್ಲಿಗೆ ಹೋಗ್ತೇನೆ, ಪ್ರತಿಯೊಂದು ವಿಷಯ ಆತನಿಗೆ ಗೊತ್ತಿರ್ತದೆ. ಮುಂದೆ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಇದು ಅಪೊಸ್ತಲ ಕೃತ್ಯಗಳು 26ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ದೇವರು ಪೌಲನಿಗೆ ಯಾವ ರೀತಿ ಕರೀತಾ ಇದ್ದಾರೆ ಆ ಒಂದು ವಾಕ್ಯವನ್ನು ನೋಡಲಿಕ್ಕೆ ಆಗ್ತದೆ.
ಅವರು ಕತ್ತಲೆಯಿಂದ ಬೆಳಕಿಗೂ, ಸೈತಾನನ ಅಧಿಕಾರದಿಂದ ದೇವರ ಕಡೆಗೂ ತಿರುಗಿಕೊಂಡು ನನ್ನಲ್ಲಿ ನಂಬಿಕೆ ಇಡುವುದರಿಂದ ಪಾಪ ಪರಿಹಾರವನ್ನು ಪವಿತ್ರರಾದವರಲ್ಲಿ ಹಕ್ಕನ್ನು ಹೊಂದುವಂತೆ ಅವರ ಕಣ್ಣುಗಳನ್ನು ತೆರೆಯಬೇಕೆಂದು ಅವರ ಬಳಿಗೆ ನಾನು ನಿನ್ನನ್ನು ಕಳುಹಿಸುತ್ತೇನೆ ಅಂದನು.
ಅವರು ಕತ್ತಲೆಯಿಂದ ಬೆಳಕಿಗೂ, ನೋಡಿ, ಈಗ ಯೇಸು ಸ್ವಾಮಿ ಪೌಲನಿಗೆ ದರ್ಶನ ಕೊಟ್ಟು ಆತನನ್ನು ಸುವಾರ್ತೆ ಸೇವೆಗೆ ನೇಮಿಸ್ತಾ ಇದ್ದಾರೆ. ಇದು ಯೇಸು ಸ್ವಾಮಿ ಸತ್ತು ಸಮಾಧಿಯಾಗಿ ಪರಲೋಕಕ್ಕೆ ಏರಿ ಹೋದ ನಂತರ ಕೆಲವು ವರ್ಷಗಳ ನಂತರ ಆದಂಥ ಘಟನೆ. ಈಗ ಪೌಲನಿಗೆ ದರ್ಶನ ಕೊಟ್ಟು ಹೇಳ್ತಾ ಇದ್ದಾರೆ, ನಿನ್ನನ್ನು ನಾನು ಎಲ್ಲಿಗೆ ಕಳಿಸ್ತೇನೆ? ಜನರ ಬಳಿಗೆ ಕಳಿಸ್ತೇನೆ. ಒಂದು ಅನ್ಯ ಜನರು, ಅನಂತರ ಯಹೂದ್ಯರು. ಅವ್ರನ್ನ ಕತ್ತಲೆಯಿಂದ ಬೆಳಕಿಗೆ ನೀನು ತರಬೇಕು, ಸೈತಾನ ಅಧಿಕಾರದಿಂದ ದೇವರ ಅಧಿಕಾರಕ್ಕೆ ತರಬೇಕು. ಈ ಸುವಾರ್ತೆ ಎಲ್ಲೆಲ್ಲಿ ಹೋಗ್ತದೆ ಅಲ್ಲಿ ಕತ್ತಲೆ ಹೋಗಿ ಬೆಳಕು ಉಂಟಾಗ್ತದೆ. ಹಾಗಾಗಿ ಅವರಿಗೆ ಪವಿತ್ರರಾದವರೊಂದಿಗೆ ಹಕ್ಕು ಸಿಗುವ ಹಾಗೆ ಆಗ್ತದೆ. ಅದಕ್ಕಾಗಿ ನಾನು ನಿನ್ನನ್ನು ಕಳಿಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಕತ್ತಲೆಯಿಂದ ಬೆಳಕಿಗೆ ಜನರನ್ನು ತರುವುದಕ್ಕಾಗಿ. ಈ ಸುವಾರ್ತೆ ಎಲ್ಲೆಲ್ಲಿ ಹೋಯಿತು? ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಬಂತು. ಅಲ್ಲೆಲ್ಲ ಕತ್ತಲೆ ಉಂಟು ಹೋಗಿ ಬೆಳಕು ಬರುವುದಕ್ಕೆ ಪ್ರಾರಂಭವಾಯಿತು. ನೋಡಿ, ನಮ್ಮ ಭಾರತ ದೇಶಕ್ಕೂ ಸುವಾರ್ತೆ ಬಂತು. ಈ ಭಾರತ ದೇಶಕ್ಕೆ ಸುವಾರ್ತೆ ತಂದಂಥವರು ಹೇಗೆ ತಂದರು? ಈ ವಾಕ್ಯ ಸಿಗೋದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿನ ಭಾಷೆಗಳನ್ನು ಸ್ಟಡಿ ಮಾಡಿದರು. ಇಲ್ಲಿನ ಭಾಷೆಗಳು ಕೆಲವೇ ಜನರಿಗೆ ಅದರ ಕಾಪಿರೈಟ್ ಇದ್ದ ಹಾಗೆ ಇತ್ತು. ಭಾಷೆಗಳಂದರೆ ಮಾತಾಡ್ತಾರೆ ಎಲ್ಲರೂ, ಆದರೂ ಕೂಡ ಅದರ ವಿದ್ಯಾಭ್ಯಾಸ, ಅದರ ಅಕ್ಷರಾಭ್ಯಾಸ, ಅದರ ಬರವಣಿಗೆ, ಅದನ್ನು ಕಲಿಯುವಂಥದ್ದು ಕೆಲವೇ ಪಂಗಡಗಳಿಗೆ, ಕೆಲವೇ ಜನರಿಗೆ, ಒಂದು 3-4% ಜನರಿಗೆ ಮಾತ್ರ ಇದು ಸೀಮಿತವಾಗಿತ್ತು. ಅದರಲ್ಲೂ ವಿಶೇಷವಾಗಿ ಆ ಅತ್ಯಂತ ಕಡಿಮೆ ಜನರಿಗೆ ಇದು ಸೀಮಿತವಾಗಿತ್ತು. ಅದರಲ್ಲೂ ವಿಶೇಷವಾಗಿ ಪುರುಷರಿಗೆ ಮಾತ್ರ. ಈ ವಾಕ್ಯವನ್ನು ಹಿಡಿದುಕೊಂಡು ಬಂದಂಥವ್ರು ಏನು ಮಾಡಿದರು? ನಮ್ಮ ದೇಶದ ಭಾಷೆಗಳನ್ನು ಕಲಿತರು ಮತ್ತು ಡಿಕ್ಷನರಿಗಳನ್ನು ಮೊದಲು ಪ್ರಾರಂಭದಲ್ಲಿ ಏನು ಮಾಡಿದರು? ಡಿಕ್ಷನರಿಗಳನ್ನು ಮಾಡಿದರು, ವ್ಯಾಕರಣ ಪುಸ್ತಕಗಳನ್ನು ಬರೆದರು, ನ್ಯೂಸ್ ಪೇಪರ್ಗಳನ್ನು ಪ್ರಾರಂಭಿಸಿದರು. ಈ ವಾಕ್ಯಕ್ಕಾಗಿ ಜನರು ಆ ಬೆಳಕನ್ನು ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ಶಾಲೆ ಕಾಲೇಜುಗಳನ್ನು ಪ್ರಾರಂಭಿಸಿದರು ಎಲ್ಲ ಕಡೆಗಳಲ್ಲಿ. ಇವತ್ತು ನಾವೇನು ನೋಡ್ತೇವೆ ವಿದ್ಯಾಭ್ಯಾಸ, ಈ ವಿದ್ಯಾಭ್ಯಾಸ ಇದು ದೇವರ ವಾಕ್ಯದಿಂದ ಬಂದಂಥ ವಿದ್ಯಾಭ್ಯಾಸ, ಜಗತ್ತಿನಾದ್ಯಂತ ಇರುವ ವಿದ್ಯಾಭ್ಯಾಸ. ಉಳಿದಂಥ ಕಡೆಗಳಲ್ಲಿದ್ದಂಥ ವಿದ್ಯಾಭ್ಯಾಸಗಳೆಲ್ಲ ಅನೇಕ ಕಡೆಗಳಲ್ಲಿದ್ದಂಥ ಅನೇಕ ಪಂಥಗಳಲ್ಲಿದ್ದಂಥ ವಿದ್ಯಾಭ್ಯಾಸ ಆ ಮಾರ್ಗಕ್ಕೆ ಸಂಬಂಧಪಟ್ಟಂಥ ಅವರ ಪಾರಂಪರ್ಯಕ್ಕೆ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂಥ ವಿದ್ಯಾಭ್ಯಾಸಗಳು ಬಹಳಷ್ಟು ಕಡೆ ನಿಂತೋಯ್ತು. ಕೆಲವೊಂದು ಕಡೆ ನಡೀತಾ ಇದ್ದರು, ಅದು ಅವರಿಗೆ ಧಾರ್ಮಿಕ ವಿಚಾರಗಳಿಗೆ ಮಾತ್ರ ಸಂಬಂಧಪಟ್ಟ ವಿದ್ಯಾಭ್ಯಾಸ ಆಯಿತು. ಆದರೆ ಕಾಮನ್ ಆದಂಥ ವಿದ್ಯಾಭ್ಯಾಸ ದೇವರ ವಾಕ್ಯದ ಪ್ರಕಾರ ಬಂದಂಥದ್ದು ವಿದ್ಯಾಭ್ಯಾಸ ಕಾಮನ್ ವಿದ್ಯಾಭ್ಯಾಸ ಆಯಿತು. ನಂತರ ಬೈಬಲ್ ಭಾಷಾಂತರ ಮಾಡಿದರು. ಇವತ್ತು ನಮ್ಮ ಕರ್ನಾಟಕನೇ ಇರ್ಬೋದು, ಇಲ್ಲಿ ಮೊದಲು ದೇವರ ಸೇವಕರುಗಳಿಂದ ಈ ಭಾಷೆಯಲ್ಲಿ ಗ್ರಾಮರ್ ಪುಸ್ತಕಗಳು, ವ್ಯಾಕರಣ ಪುಸ್ತಕಗಳು ಬರೆಯಲ್ಪಟ್ಟು ಡಿಕ್ಷನರಿಗಳು ಬಂತು. ಮತ್ತು ಮಂಗಳೂರಿನಿಂದ ಮೊದಲ ಒಂದು ನ್ಯೂಸ್ ಪೇಪರ್ ಅದು ಪ್ರಕಟ ಆಯಿತು. ಹೀಗೆ ನೋಡಿ, ಎಲ್ಲ ಕಡೆ ಶಾಲೆ ಕಾಲೇಜುಗಳು ಓಪನ್ ಆಯಿತು. ವಿದ್ಯಾಭ್ಯಾಸ ಇಲ್ಲದವರಿಗೆ ವಿದ್ಯಾಭ್ಯಾಸ ಬಂತು. ಇನ್ನು ಜಗತ್ತಿನ ಬಗ್ಗೆ ಗೊತ್ತಿಲ್ಲದಂಥವ್ರಿಗೆ ಜಗತ್ತಿನ ಬಗ್ಗೆ ತಿಳುವಳಿಕೆ ಬಂತು. ನೋಡಿ, ಇದೆಲ್ಲ ಈ ವಾಕ್ಯದಿಂದನೇ ಬಂತು. ಈ ವಾಕ್ಯ ಎಲ್ಲೆಲ್ಲಿ ಹೋಯಿತು ಅಲ್ಲೆಲ್ಲ ಕಡೆ ವಿದ್ಯಾಭ್ಯಾಸ ಎಲ್ಲರಿಗೆ ಸಿಗುವ ಹಾಗಾಯಿತು. ಇದನ್ನು ಭಾಳ ಜನ ಬೇಕಂತ ಒಪ್ಪುವುದಿಲ್ಲ. ಯಾಕಂತೇಳಿದರೆ ಅದರ ಹಿಂದೆ ಕೂಡ ಅನೇಕ ರೀತಿಯಲ್ಲಿ ಅಜೆಂಡಾಗಳಿರ್ತವೆ. ಆದರೆ ಒಪ್ಪದೇ ಇರುವಂಥವರು ಕೂಡ ಇದರಿಂದನೇ ಬೆನಿಫಿಟನ್ನು ಪಡೆದುಕೊಂಡವರಾಗಿರ್ತಾರೆ. ಈ ವಾಕ್ಯದಿಂದನೇ ಬೆನಿಫಿಟ್ ಪಡೆದುಕೊಂಡು ವಿದ್ಯಾಭ್ಯಾಸ ಪಡೆದುಕೊಂಡು ಉನ್ನತ ಮಟ್ಟಕ್ಕೆ ಬಂದವರಾಗಿರ್ತಾರೆ. ಹಾಗೆ ಈ ವಾಕ್ಯ ಎಲ್ಲೆಲ್ಲಿ ಹೋಗ್ತದೆ ಎಲ್ಲ ಕಡೆ ಬೆಳಕುಂಟಾಗ್ತದೆ. ಅದರಲ್ಲಿ ಕೆಲವರು ನಿತ್ಯ ಜೀವಿತಕ್ಕಾಗಿ ಕರ್ತನನ್ನು ಕಂಡುಕೊಂಡರು, ಕೆಲವರು ಲೌಕಿಕ ಜೀವಿತಕ್ಕಾಗಿ ಈ ವಾಕ್ಯದ ಮೂಲಕ ಬಂದಂಥ ಆಶೀರ್ವಾದಗಳನ್ನು ಪಡೆದುಕೊಂಡರು.
ಕೆಲವರು ಪರಲೋಕ ರಾಜ್ಯಕ್ಕಾಗಿ, ದೇವರ ರಾಜ್ಯಕ್ಕಾಗಿ ವಾಕ್ಯವನ್ನು ಪಡೆದುಕೊಂಡರು. ಇನ್ನು ಈ ವಾಕ್ಯದ ಮೂಲಕ ಬಂದಂಥ ಲೌಕಿಕವಾದಂಥ ಆಶೀರ್ವಾದಗಳನ್ನು ಮಾತ್ರ ಕೆಲವರು ಅಥವಾ ಬಹುತೇಕ ಜನ ಬಯಸಿದರು. ಅವರಿಗೆ ಅಷ್ಟೇ ಸಾಕಿತ್ತು, ಲೌಕಿಕ ಆಶೀರ್ವಾದಗಳು ಮಾತ್ರ ಸಾಕಿತ್ತು. ಹೇಗಿದ್ದರೂ ಈ ವಾಕ್ಯದ ಮೂಲಕವಾಗಿ ಜಗತ್ತಿನಾದ್ಯಂತ ಜನರು ತಮ್ಮ ಸ್ವಂತ ಭಾಷೆಗಳನ್ನು ಕಲಿತರು, ಸ್ವಂತ ಭಾಷೆಗಳನ್ನು ಓದಲಿಕ್ಕೆ ಬರೀಲಿಕ್ಕೆ ಕಲಿತರು. ಇನ್ನು ಅನೇಕ ಅನಾಚಾರಗಳಿಂದ, ದುರಾಚಾರಗಳಿಂದ ಬಿಡುಗಡೆ ಹೊಂದಿಕೊಂಡರು. ಅದಕ್ಕಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಪೌಲನಿಗೆ ದರ್ಶನ ಕೊಟ್ಟು ಹೇಳ್ತಾ ಇದ್ದಾರೆ, ಅವ್ರನ್ನ ಕತ್ತಲೆಯಿಂದ ಬೆಳಕಿಗೆ ನಡೆಸಬೇಕು. ಅದು ಪರಿಪೂರ್ಣತೆ ಅಂತ ಹೇಳಿದರೆ ಆತ್ಮಿಕ ಕತ್ತಲೆ ಹೋಗಿ ಆತ್ಮಿಕ ಬೆಳಕಿಗೆ ಬಂದು ದೇವರಾಜ್ಯಕ್ಕೆ ಸೇರಬೇಕು. ಇಲ್ಲದಿದ್ದರೆ ಈ ವಾಕ್ಯ ಹೋದ ಕಾರಣಕ್ಕಾಗಿ, ವಾಕ್ಯ ಸಿಕ್ಕ ಕಾರಣಕ್ಕಾಗಿ, ಯಾವುದೊಂದು ಪ್ರಾಂತಕ್ಕೆ ವಾಕ್ಯ ಹೋಯಿತು, ವಾಕ್ಯ ಬಂತು, ಆ ಕಾರಣಕ್ಕಾಗಿ ತಕ್ಕ ಮಟ್ಟಿಗೆ ಬೆಳಕು, ಲೌಕಿಕ ಜೀವಿತಕ್ಕಾದರೂ ಬೆಳಕು. ನೋಡಿ, ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳಿ, ನಿಮಗೆ ಬಹಳ ಚಂದವಾಗಿ ಅರ್ಥ ಆಗ್ತದೆ. ಮತ್ತಾಯನ ಸುವಾರ್ತೆಗೆ ಬರುವಾಗ ಪ್ರಾರಂಭದ ಭಾಗದಲ್ಲಿ ಯೇಸು ಸ್ವಾಮಿಯ ಸೇವೆಯ ಪ್ರಾರಂಭದ ಭಾಗವನ್ನು ನಾವು ನೋಡ್ತೇವೆ. ಅಲ್ಲಿ 4ನೇ ಅಧ್ಯಾಯ ಅದರ 15ನೇ ವಾಕ್ಯ ಓದಿಕೊಳ್ಳಿ.
ಜೆಬುಲೂನ್ ಸೀಮೆ ಮತ್ತು ನಫ್ತಲೀಮ್ ಸೀಮೆ, ಯೊರ್ದಾನಿನ ಆಚೆ ಸಮುದ್ರದ ಕಡೆಗಿರುವ ಸೀಮೆ, ಅನ್ಯಜನಗಳಿಗಿರುವ ಗಲಿಲಾಯ ಸೀಮೆ, ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು.
ನೋಡಿ, ಅಲ್ಲಿ ನೋಡ್ತೀವಿ ಯೇಸು ಸ್ವಾಮಿ ಆ ನಜರೇತ್ ಊರಿನ ಅಕ್ಕಪಕ್ಕದಲ್ಲಿ ಅಲ್ಲಿ ಗಲೀಲಾಯ ಪ್ರಾಂತದಲ್ಲಿ ಸೇವೆ ಮಾಡಿದಾಗ ಅಲ್ಲಿ ವಾಕ್ಯ ಹೇಳ್ತದೆ, ಜಬುಲೂನ್ ನಫ್ತಲೀನ್ ಸೀಮೆ, ಯೋರ್ದಾನ್ ಆಚೆ ಸಮುದ್ರ ಕಡೆ ಇರುವ ಸೀಮೆ, ಅನ್ಯ ಜನಗಳಿರುವ ಗಲೀಲಾಯ ಸೀಮೆ, ಕತ್ತಲಲ್ಲಿ ವಾಸಿಸಿದ ಈ ಸೀಮೆ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಆ ಪ್ರಾಂತದ ಜನರಿಗೆ ಕತ್ತಲೆ, ತಲೆ ತಲೆಮಾರುಗಳಿಂದ ಕತ್ತಲೆ, ವಿದ್ಯಾಭ್ಯಾಸ ಇಲ್ಲ, ದೇವರ ಬಗ್ಗೆ ಗೊತ್ತಿಲ್ಲ, ಪರಸ್ಪರ ಹೊಡೆದಾಡ್ತಾ ಇದ್ರು, ಕಚ್ಚಾಡ್ತಾ ಇದ್ರು, ಕೊಂದುಕೊಳ್ತಾ ಇದ್ರು. ನೋಡಿ, ಇವತ್ತು ಯುರೋಪ್ ಖಂಡದಲ್ಲಿ ಯುದ್ಧದ ಬಗ್ಗೆ ನೋಡ್ತೇವೆ. ಕೆಲವರು ಕೇಳ್ಬೋದು, ಅಲ್ಲಿ ಕ್ರೈಸ್ತರಲ್ವಾ? ದೇವರ ವಾಕ್ಯದ ಪ್ರಕಾರ ಅವರನ್ನ ಕ್ರೈಸ್ತರು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಕ್ರಿಸ್ತನ ವಾಕ್ಯವನ್ನು ಬಿಟ್ಟು ಎಷ್ಟೋ ವರ್ಷಗಳಾಯಿತು. ಕ್ರಿಸ್ತನ ವಾಕ್ಯವೂ ಇಲ್ಲ, ಕ್ರಿಸ್ತನ ಬೋಧನೆಯೂ ಇಲ್ಲ. ಭಾಳಷ್ಟು ಜನ ನಾಸ್ತಿಕರಾದರು, ಕಮ್ಯುನಿಸಮ್ ಪ್ರಚಾರ ಆಯಿತು. ಈ ಕಚ್ಚಾಡ್ತಿರುವಂಥ ದೇಶಗಳಲ್ಲಿ ನಾವು ನೋಡ್ತೇವೆ ಕಮ್ಯುನಿಸಮ್ ಪ್ರಚಾರ ಆಯಿತು. ಅಲ್ಲಿ ದೇವರಿಗಾಗಲಿ ದೇವರ ವಾಕ್ಯಕ್ಕಾಗಲಿ ಅಲ್ಲಿ ಸ್ಥಾನ ಇಲ್ಲ. ಯಾರಾದರೂ ದೇವರ ವಾಕ್ಯವನ್ನು ಓದುವಂಥವ್ರು, ನಂಬುವಂಥವ್ರು ಇದ್ದರೆ ಅವ್ರನ್ನ ಜೈಲಿಗೆ ಹಾಕುವಂಥ, ಹಿಂಸೆ ಕೊಡುವಂಥ ರಾಜ್ಯಗಳು ಬಹಳಷ್ಟು ರಾಜ್ಯಗಳು, ದೇಶಗಳು ಲೋಕದಲ್ಲಿ.
ಏನಾಗಿದ್ದಾವೆ? ಕತ್ತಲೆ ತುಂಬಿದ್ದಾವೆ. ತನ್ನ ಸಹೋದರ ಯಾರು, ಸಹೋದರಿ ಯಾರು ಅವರಿಗೆ ಗೊತ್ತಾಗೋದಿಲ್ಲ. ಆದರೆ ದೇವರ ಬೆಳಕು, ದೇವರ ವಾಕ್ಯ ಅವರ ಬಳಿಗೆ ಬಂದು ಯಾರು ಆ ವಾಕ್ಯಕ್ಕಾಗಿ ಅವರು ತಮ್ಮ ಹೃದಯವನ್ನು ತೆರೆಯೋದಕ್ಕೆ ಅಥವಾ ಸ್ಪಂದಿಸುವುದಕ್ಕೆ ಒಪ್ತಾರೆ, ಅವರಿಗೆ ಬೆಳಕು ಬರ್ತದೆ. ಆ ದೇಶದಲ್ಲಿ, ಆ ಕುಟುಂಬದಲ್ಲಿ, ಆ ಪ್ರಾಂತದಲ್ಲಿ ಸಮಾಧಾನ ನೆಲೆಗೊಳ್ಳುತ್ತದೆ. ಅವರಲ್ಲಿ ನಿಜವಾಗಿ ಸಮಾಧಾನ ಇರ್ತದೆ. ಮತ್ತು ನೋಡ್ತೇವೆ, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು. ಕಾರ್ಗತ್ತಲೆ ತುಂಬಿದ ದೇಶ, ಬರೇ ಕತ್ತಲೆ, ಕತ್ತಲೆ ಬಿಟ್ಟರೆ ಏನೂ ಇಲ್ಲ. ಕತ್ತಲೆಯ ಕೆಲಸಗಳು, ಕತ್ತಲೆಯ ಕಾರ್ಯಗಳು, ಕತ್ತಲೆಯ ಜೀವಿತ, ಕತ್ತಲೆಯ ಹೋರಾಟ, ಎಲ್ಲ ಕತ್ತಲೆ, ಕತ್ತಲೆ, ಕತ್ತಲೆ. ಅಲ್ಲಿ ದೇವರ ಬೆಳಕು ಬರಬೇಕು. ಯೇಸು ಸ್ವಾಮಿ ಹೇಳಿದ್ದಾರೆ, ನಾನು ಲೋಕದ ಬೆಳಕಾಗಿದ್ದೇನೆ. ಮತ್ತೊಂದು ವಾಕ್ಯ ಓದಿಕೊಳ್ಳೋ, 1 ಪೇತ್ರ 2:9 ಓದಿಕೊಳ್ಳೋಣ.
ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ.
ನೋಡಿ, ಅಲ್ಲಿ ಪ್ರಾರಂಭ ಹೇಗೆ ಮಾಡ್ತದೆ ನೋಡುವ.
ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ
ಕತ್ತಲೆಯೊಳಗಿಂದ ಕರೆದು ಸಾಕು. ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿಗೆ ನಡೆಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವುದಕ್ಕೆ ಕತ್ತಲೆಯೊಳಗಿಂದ ಆಶ್ಚರ್ಯಕರವಾದ ಬೆಳಕಿಗೆ ನಡೆಸಿದ್ದಾನೆ.
ಕರೆ.
ನೋಡಿ, ವಿದ್ಯಾಭ್ಯಾಸ ಇಲ್ಲದಿದ್ದರೂ ಕೂಡ ಬೆಳಕು ಇರ್ತದೆ. ವಿದ್ಯಾಭ್ಯಾಸ ಇದ್ದವನಿಗೆ ಕೂಡ ಕತ್ತಲೆ ಇರ್ತದೆ. ವಿದ್ಯಾಭ್ಯಾಸ ಕೂಡ ದೇವರಿಂದನೇ ಬಂದಿದ್ದು. ಅದು ಕೇವಲ ಲೌಕಿಕ ಜೀವಿತಕ್ಕೆ ಬೇಕಾದಂಥ ಒಂದು ಬೆಳಕು ಅಥವಾ ತಾತ್ಕಾಲಿಕ ಬೆಳಕು. ಆದರೆ ನಿಜವಾದ ಬೆಳಕು ಆತ್ಮಕ್ಕೆ ಸಿಗುವಂಥದ್ದು, ಆತ್ಮಿಕ ಜೀವಿತಕ್ಕೆ ಸಿಗುವಂಥದ್ದು. ನೋಡಿ, ವಿದ್ಯಾಭ್ಯಾಸ ಇಲ್ಲದಿದ್ದರೂ ಕೂಡ ಏನು ಸಿಗ್ತದೆ? ಬೆಳಕು ಸಿಗ್ತದೆ. ನೋಡಿ, ಅದನ್ನೇ ಆಶ್ಚರ್ಯಕರವಾದ ಬೆಳಕು, ಕತ್ತಲೆಯಿಂದ ಕರೆದು ಆಶ್ಚರ್ಯಕರವಾದ ಬೆಳಕಿಗೆ. ಎಷ್ಟು ಮೊಂಡ ಮನುಷ್ಯನಾಗಿರ್ಬೋದು, ಅಥವಾ ಏನಂತ ಹೇಳ್ತಾರೆ, ಬುದ್ಧಿ ಇಲ್ಲ, ದಡ್ಡ, ಹೈದ, ಅಥವಾ ಏನೆಲ್ಲ ಹೇಳ್ತಾರೆ ಅದಕ್ಕೆ, ಭಯಂಕರ ಬುದ್ಧಿ ಇಲ್ಲದಂಥ ಮನುಷ್ಯ, ರೌಡಿಯಾಗಿದ್ದಿರ್ಬೋದು, ಪೋಖರಿಯಾಗಿದ್ದಿರ್ಬೋದು, ಎಷ್ಟೇ ತಲೆನೋವು ಸಮಾಜಕ್ಕೆ, ಕುಟುಂಬಕ್ಕೆ ಕೊಡುವಂಥ ವ್ಯಕ್ತಿಯಾಗಿದ್ದಿರ್ಬೋದು, ಆ ಬೆಳಕು ಏನು ಮಾಡ್ತದೆ? ಅವನ ಜೀವಿತವನ್ನು ಬದಲಾಯಿಸ್ತದೆ. ಅಥವಾ ಆ ವಾಕ್ಯ ಹೇಳುತ್ತೆ, ಕತ್ತಲೆಯಿಂದ ಆಶ್ಚರ್ಯಕರವಾದ ಬೆಳಕಿಗೆ ಕರೆದಾತನ. ಈ ಬೆಳಕು ಯೇಸು ಕ್ರಿಸ್ತನ ಬೆಳಕು, ಅದು ಆಶ್ಚರ್ಯಕರವಾದಂಥ ಬೆಳಕು. ವಿದ್ಯಾಭ್ಯಾಸ ಇದ್ದಂಥವರಿಗೆ ಬುದ್ಧಿವಂತರನ್ನಾಗಿ ಮಾಡುವಂಥ ಬೆಳಕಲ್ಲ. ಯಾವ ಬುದ್ಧಿ ಇಲ್ಲದಂಥವನಿಗೆ, ವಿದ್ಯಾಭ್ಯಾಸ ಇಲ್ಲದವನನ್ನು ಜ್ಞಾನಿಯನ್ನಾಗಿ ಮಾಡುವ ಬೆಳಕು. ನೋಡಿ, ಯೇಸು ಕರೆದಂಥ ಶಿಷ್ಯರು ಕೂಡ ಹೆಚ್ಚು ಕಡಿಮೆ ಪೌಲ ಒಬ್ಬರು ಬಿಟ್ಟರೆ ಉಳಿದವರೆಲ್ಲ ವಿದ್ಯಾಭ್ಯಾಸ ತುಂಬ ಕಡಿಮೆ ಇದ್ದವರು. ಅದರಲ್ಲಿ ಯಾರೋ ಒಂದಿಬ್ಬರು ಸ್ವಲ್ಪ ಏನಾದರೂ ಸಾಧಾರಣ ಮಟ್ಟಿಗೆ ಕಲ್ತಿದ್ದಿರ್ಬೋದು, ತುಂಬ ಕಡಿಮೆ ಇದ್ದಂಥವ್ರು.
ಆದರೆ ಒಂದಂತೂ ನಾವು ಒಪ್ಕೊಳ್ಬೇಕು, ವಿದ್ಯಾಭ್ಯಾಸ ಕಡಿಮೆ ಅಂತ ಹೇಳಿದರು ಆ ಕಾಲದಲ್ಲಿ ಅವರಿಗೆ, ಇಬ್ರಿಯರಿಗೆ ಅಥವಾ ಯಹೂದ್ಯರಿಗೆ ಅತಿ ಪ್ರಾಚೀನ ಕಾಲದಿಂದಲೇ ಓದಲಿಕ್ಕೆ ಬರೀಲಿಕ್ಕೆ ಎಲ್ಲರಿಗೆ ಎಜುಕೇಷನ್ ಸಿಗ್ತಾಯಿತ್ತು, ಅವರಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರ್ತಾಯಿತ್ತು. ಆದರೆ ದೊಡ್ಡ ವಿದ್ಯಾಭ್ಯಾಸ ಕೇವಲ ಧಾರ್ಮಿಕ ಪಂಗಡಗಳಲ್ಲಿದ್ದಂಥವರು ಹೊಂದಿಕೊಳ್ತಾಯಿದ್ರು. ಅದಕ್ಕೆ ಇವತ್ತು ಕೂಡ ನಾವು ಜಗತ್ತಿನಲ್ಲಿ ನೋಡ್ತೇವೆ, ಅತಿ ಹೆಚ್ಚು ವಿಜ್ಞಾನಿಗಳನ್ನು ಕೊಟ್ಟಿರುವಂಥದ್ದು ಯಹೂದ್ಯರ ಮೂಲಕನೇ. ಅತಿ ಹೆಚ್ಚು ನೊಬೆಲ್ ಬಹುಮಾನ ಸಿಕ್ಕಿರುವುದು ಅವರಿಗೆ. 400 ಜನರಲ್ಲಿ ಒಬ್ಬ ವ್ಯಕ್ತಿ ಅಥವಾ 2 ಕೋಟಿ ಹತ್ತಿರ ಇದ್ದಾರೆ 800 ಕೋಟಿಯಲ್ಲಿ. ಆದರೆ ನೊಬೆಲ್ ಬಹುಮಾನ ಸಿಕ್ಕಿರುವಂಥದ್ದು 23% ಅವರಿಗೆ, ಯಹೂದ್ಯರಿಗೆ. ಆ ಕಾರಣದಿಂದ ಹಳೆಯ ಕಾಲದಿಂದಲೇ ಓದಲಿಕ್ಕೆ ಬರೀಲಿಕ್ಕೆ ಬರ್ತಿತ್ತು. ಯೇಸು ಸ್ವಾಮಿ ಆ ಇದ್ದಿದ್ದರಲ್ಲೇ ಸಮಾಜದಲ್ಲಿ ಅತ್ಯಂತ ಕೆಳಮಟ್ಟದ ಜನರನ್ನೇ ಆರಿಸ್ಕೊಂಡ್ರು, ಮಹಾಜ್ಞಾನಿಗಳನ್ನಾಗಿ ಮಾಡಿದರು. ಇವತ್ತು ಅವರು ಬರೆದಿದ್ದನ್ನು ನಾವು ಓದ್ತಾ ಇದ್ದೇವೆ, ಅವರ ಮೂಲಕವಾಗಿ ಪವಿತ್ರಾತ್ಮ ಬರೆದಿದ್ದನ್ನು ನಾವು ಓದ್ತಾ ಇದ್ದೇವೆ. ಹಾಗಾಗಿ ಆತ ಆಶ್ಚರ್ಯಕರವಾದ ಬೆಳಕು ನಮಗೆ ಕೊಡುವಾತನಾಗಿದ್ದಾನೆ. ಆತನೇ ಆಶ್ಚರ್ಯಕರವಾದಂಥ ಬೆಳಕಾಗಿದ್ದಾನೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಾಗಾಗಿ ಈ ಬೆಳಕು ಹೇಗೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತದೆ, ನಾವು ಹೇಗಿರಬೇಕು, ನಾವು ನೋಡುವಾಗ ಒಂದೆರಡು ವಾಕ್ಯಗಳನ್ನು ಕೂಡ ನಾವು ನೋಡಿಕೊಳ್ಳೋಣ ಬನ್ನಿ. ಎಫೆಸ ಪತ್ರಿಕೆ 5ನೇ ಅಧ್ಯಾಯ 8ನೇ ವಾಕ್ಯ ನೋಡಿಕೊಳ್ಳೋಣ.
ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದೀರಿ,
ಈಗ ನೋಡಿ, ಯೇಸು ಸ್ವಾಮಿ ಅಲ್ಲಿ ಹೇಳಿದ್ದಾರೆ, ನಾನೇ ಲೋಕಕ್ಕೆ ಬೆಳಕು. ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ನೀವು ಹಿಂದಿನ ಕಾಲದಲ್ಲಿ ಏನಾಗಿದ್ರಿ?
ಕತ್ತಲೆಯಾಗಿದ್ದೀರಿ,
ನಿಮ್ಮಲ್ಲಿ ಕತ್ತಲೆ ಇತ್ತು ಅಂತಲ್ಲ, ಯೇಸು ಸ್ವಾಮಿ ನನ್ನಲ್ಲಿ ಬೆಳಕು ಇತ್ತು ಅಂತ ಹೇಳಲಿಲ್ಲ, ನಾನೇ ಬೆಳಕಾಗಿದ್ದೇನೆ. ಎರಡು, ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ನೀವು ಕತ್ತಲೆಯಾಗಿದ್ದೀರಿ,
ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ,
ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ.
ಬೆಳಕಾಗಿದ್ದೀರಿ.
ಒಬ್ಬನು ಯಾವಾಗ ಕ್ರಿಸ್ತನಲ್ಲಿ ಬರ್ತಾನೆ ಆವಾಗ ಅವನು ಅನೇಕರಿಗೆ ಬೆಳಕಾಗ್ತಾನೆ. ನಾವು ದೀಪಸ್ತಂಭ ನೋಡ್ತೇವೆ, ಲೈಟ್ ಹೌಸ್. ಆ ಸಮುದ್ರದಲ್ಲಿ ಕತ್ತಲೆಯಲ್ಲಿ ಸಂಚಾರ ಮಾಡುವಂಥ ಹಡಗುಗಳಿಗೆ ಈಗ ಬಿಡಿ GPS ಏನೆಲ್ಲ ಬಂದಿರೋದ್ರಿಂದ ಪರಿಸ್ಥಿತಿ ಈಗ ತುಂಬ ಸುಧಾರಣೆಯಾಗಿದೆ, ಈಗ ಬೇರೆ ಥರ. ಆದರೂ ಕೂಡ ಇಷ್ಟೆಲ್ಲ ಕಾಲಗಳವರೆಗೆ ಆ ಸಮುದ್ರದಲ್ಲಿ ಹೋಗುವಂಥವನಿಗೆ ದಂಡೆಯನ್ನು ಕಾಣಲಿಕ್ಕೆ, ತಾನು ಸೇರಬೇಕಾದ ಬಂದರು ಇದೆ ಅಂತ ಗುರುತಿಸ್ಕೊಳ್ಳಿಕ್ಕೆ ದೀಪಸ್ತಂಭವನ್ನೇ ಉಪಯೋಗಿಸ್ತಾಯಿದ್ರು. ಆ ದೀಪದ ಒಂದು ತಿರುಗುವಂಥ ರೀತಿ ಅಥವಾ ಉರಿಯುವಂಥ ರೀತಿ, ಅದು ಒಂದೊಂದು ದೀಪಸ್ತಂಭದಿಂದ ಮತ್ತೊಂದು ದೀಪಸ್ತಂಭಕ್ಕೆ ವ್ಯತ್ಯಾಸ ಇರ್ತಾಯಿತ್ತು. ಅದರ ಫ್ರೀಕ್ವೆನ್ಸಿ, ತಿರುಗುವ ಫ್ರೀಕ್ವೆನ್ಸಿ ಎಲ್ಲ ಬೇರೆ ಬೇರೆ ಇರ್ತಿತ್ತು. ಅದನ್ನು ನೋಡಿದಾಗ ಇದು ನಮ್ಮ ತೀರ, ನಾವು ಸೇರಬೇಕಾದ ತೀರ, ನಮ್ಮ ಬಂದರು. ಅದು ಸಮುದ್ರ ಪ್ರಯಾಣ ಮಾಡುವಂಥ ಅಥವಾ ಸಮುದ್ರದಲ್ಲಿ ಕೆಲಸ ಮಾಡುವಂಥವ್ರಿಗೆ ಅರ್ಥ ಆಗ್ತದೆ. ಹಾಗೆಯೇ ದೇವರ ವಾಕ್ಯ ಹೇಳುತ್ತೆ, ಹಿಂದೆ ನೀವು ಕತ್ತಲೆಯಾಗಿದ್ದೀರಿ, ಈಗ ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ. ಕತ್ತಲೆಯಲ್ಲಿರುವಂಥ ಅನೇಕರಿಗೆ ನೀವು ಬೆಳಕು ಕೊಡುವಂಥವರು ಆಗಿರಬೇಕು. ಅದಕ್ಕೆ ಮತ್ತಾಯನ ಸುವಾರ್ತೆ ಅದರ 5:14ನೇ ವಾಕ್ಯ ಸಹ ಓದಿಕೊಳ್ಳಿ.
ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ.
ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ.
ಗುಡ್ಡದ ಮೇಲೆ ಕಟ್ಟಿರುವ
ಸಾಕು ಸಾಕು. ಈಗ ಗುಡ್ಡದ ಮೇಲೆ ಕಟ್ಟಿರುವ ಪಟ್ಟಣವು ಮರೆಯಾಗಿರಬಾರದು. ಅಲ್ಲಿ ನೋಡ್ತೇವೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಹಿಂದೆ ನಾವು ನೋಡಿದೆವು, ನಾನು ಲೋಕದ ಬೆಳಕಾಗಿದ್ದೇನೆ. ಈಗ ಇಲ್ಲಿ ನೋಡ್ತೇವೆ, ನೀವು ಬೆಳಕಾಗಿದ್ದೀರಿ ಲೋಕಕ್ಕೆ. ಹೇಗೆ? ನಮ್ಮಲ್ಲಿ ಸ್ವತಃ ಏನಾದರೂ ಬೆಳಕುಂಟೋ? ನಾವು ಅದನ್ನೇ ಎಫೆಸ ಪತ್ರಿಕೆ 5:8 ನೋಡಿದ್ದೆವು, ಕ್ರಿಸ್ತನಲ್ಲಿದ್ದು ನೀವು ಬೆಳಕಾಗಿದ್ದೀರಿ. ನಾವು ಒಂದು ಕಬ್ಬಿಣವನ್ನು ತಂದು ಕೆಂಡದ ಒಳಗೆ ಇಟ್ಟು ಅದನ್ನು ಊದುತ್ತಾ ಇದ್ದರೆ ಸ್ವಲ್ಪ ಹೊತ್ತಲ್ಲಿ ಏನಾಗ್ತದೆ, ಆ ಕಬ್ಬಿಣ ಕೂಡ ಕಾದು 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 ಕೆಂಪಾಗ್ತದೆ, ಆ ಕೆಂಡದ ಹಾಗೆ ಕೆಂಪಾಗ್ತದೆ. ಹಾಗೆ ನಾವು ಕ್ರಿಸ್ತನಲ್ಲಿ ಬಂದಾಗ ಲೋಕಕ್ಕೆ ಬೆಳಕಾಗ್ತೇವೆ, ಲೋಕಕ್ಕೆ ನಮ್ಮಿಂದ ಉಪಕಾರ ಆಗ್ತದೆ, ಆಶೀರ್ವಾದ ಆಗ್ತದೆ. ಲೋಕ ಆ ಉಪಕಾರ ನೆನೆಸಿಕೊಳ್ಳಬೋದು, ನೆನೆಸಿಕೊಳ್ಳದೆ ಕೂಡ ಇರ್ಬೋದು. ಆದರೆ ನೆನೆಸಿಕೊಳ್ಳದೆ ಇರುವುದೇ ಜಾಸ್ತಿ. ಆದರೂ ಕೂಡ ಲೋಕಕ್ಕೆ ನಮ್ಮಿಂದ ಉಪಕಾರ ಆಗ್ತದೆ. ಅದನ್ನೇ ನೋಡ್ತೇವೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನೋಡಿ, ಚಂದ್ರನಿಗೆ ಸ್ವಂತ ಬೆಳಕು ಇಲ್ಲ, ಆದರೆ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳ್ತದೆ, ಅದು ಪ್ರತಿಫಲನ ಮಾಡ್ತದೆ. ಹಾಗೆ ನಮಗೆ ಸ್ವಂತ ಬೆಳಕು ಇಲ್ಲ, ಪಾಪಿಗಳಾದಂಥ ಮನುಷ್ಯರು. ಆದರೆ ನಾವು ಕ್ರಿಸ್ತನಲ್ಲಿ ಬಂದಾಗ ಆತನ ಬೆಳಕು ನಮ್ಮ ಮೇಲೆ ಬರ್ತದೆ. ನಾವು ಏನಾಗ್ತೇವೆ, ಲೋಕಕ್ಕೆ ಬೆಳಕನ್ನು ಕೊಡುವರಾಗಿದ್ದೇವೆ. ಕೊನೆಯ ಒಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. 60ನೇ ಅಧ್ಯಾಯ ಯೆಶಾಯನ ಪ್ರವಾದನೆ 1, 2, 3 ಜಸ್ಟ್ ಓದ್ಕೊಳ್ಳಿ ಸಾಕು.
ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು,
ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು.
ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು.
ಹಾಗಾಗಿ ವಾಕ್ಯ ಹೇಳುತ್ತದೆ, ಏಳು ಪ್ರಕಾಶಿಸು, ದೇವರ ಬೆಳಕು, ಯೆಹೋವನ ಬೆಳಕು ಅಥವಾ ಕ್ರಿಸ್ತನ ಬೆಳಕು ನಿನ್ನ ಮೇಲೆ ಬಂದಿದೆ. ಕಾರ್ಗತ್ತಲು ಜನಾಂಗಗಳನ್ನು ತುಂಬಿಕೊಂಡಿದೆ, ಆದರೆ ನಿನ್ನಲ್ಲಿ ಬೆಳಕಿದೆ. ಜನ ನಿನ್ನ ಕಡೆಗೆ ಬರ್ತಾರೆ. ಯಾರು ದೂಷಿಸಿ ಬೈದು ಜಗಳ ಮಾಡಿ ಉಪಯೋಗ ಇಲ್ಲ. ಎಲ್ಲಿ ಬೆಳಕುಂಟು ಅಲ್ಲಿಗೆ ಜನ ಬಂದೇ ಬರ್ತಾರೆ. ಅರಸರುಗಳು ಬರ್ತಾರೆ, ಜನಾಂಗಗಳು ಬರ್ತಾರೆ. ಅದನ್ನು ಅಲ್ಲಿ ಹೋಗ್ತಾರೆ, ಯಾಕೆ ಹೋಗ್ತಾರೆ ಅಂತ ಕೇಳಿ ಉಪಯೋಗ ಇಲ್ಲ. ಯಾಕೆ? ಬೆಳಕು ಜನರಿಗೆ ಬೇಕು. ಬೆಳಕನ್ನು ಜನ ಬಹಳ ಆಸಕ್ತಿಯಿಂದ ಅಪೇಕ್ಷಿಸ್ತಾ ಇದ್ದಾರೆ. ಒಂದಿನ ಕರೆಂಟ್ ಇಲ್ಲದಿದ್ದರೆ ಆಗುವ ಕಷ್ಟ ನಮಗೆಲ್ಲರಿಗೆ ಗೊತ್ತುಂಟು. ಹಾಗೆ ಆ ಬೆಳಕು ದೇವರ ಮಕ್ಕಳ ಮೇಲೆ ದೇವರು ಕೊಟ್ಟಿದ್ದಾನೆ. ಅದು ಕ್ರಿಸ್ತನ ಬೆಳಕು, ದೇವರ ಬೆಳಕು, ನಮ್ಮ ಸ್ವಂತ ಬೆಳಕಲ್ಲ. ಅದೇ ಯೇಸು ಸ್ವಾಮಿ ಹೇಳಿದ್ದಾರೆ, ನಾನು ಲೋಕದ ಬೆಳಕಾಗಿದ್ದೇನೆ, ನನ್ನಲ್ಲಿ ನಡೆಯುವವನು ಕತ್ತಲೆಯಲ್ಲಿ ನಡೆಯಲ್ಲ, ಅವನು ಬೆಳಕಿನಲ್ಲಿ ನಡೀತಾನೆ. ಆತನ ಬೆಳಕು ಆ ವ್ಯಕ್ತಿಯ ಜೀವಿತವನ್ನು ಬೆಳಗಿಸ್ತದೆ. ಆತನ ಬೆಳಕು ಆ ವ್ಯಕ್ತಿಯನ್ನು ಬೆಳಕಿನ ಮಾರ್ಗದಲ್ಲಿ ನಡೆಸ್ತದೆ. ಆತನ ಬೆಳಕು ಆತನನ್ನು ಎಲ್ಲ ಕತ್ತಲೆಯಿಂದ, ಪಾಪದ ಕಾರ್ಯದಿಂದ ದೂರ ಮಾಡಿ ಪರಿಶುದ್ಧ ಮಾರ್ಗದಲ್ಲಿ ನಡೆಸ್ತದೆ, ಮಾರ್ಗ ತೋರಿಸ್ತದೆ. ಪರಲೋಕದವರೆಗೆ ಆತನ ಬೆಳಕು ನಮಗೆ ಮಾರ್ಗ ತೋರಿಸುವಂಥದ್ದಾಗಿದೆ. ಹಾಗಾಗಿ ಆ ಲೋಕದ ಬೆಳಕಿನ ಬಳಿ ಬೇಡಿಕೊಂಡ್ರೆ ನಮ್ಮ ಹೃದಯಕ್ಕೆ ಆತ ಬೆಳಕು ಕೊಡ್ತಾನೆ, ನಮ್ಮ ತಲೆಗೆ ಕೂಡ ಬೆಳಕು ಕೊಡ್ತಾನೆ, ಕಣ್ಣುಗಳಿಗೆ ಬೆಳಕು ಕೊಡ್ತಾನೆ, ನಮ್ಮ ಜೀವಿತವನ್ನು ಬೆಳಗಿಸ್ತಾನೆ, ನಮ್ಮ ಮೂಲಕ ಅನೇಕರಿಗೆ ಬೆಳಕು ಸಿಗುವ ಹಾಗೆ ಆತ ಮಾಡುವಂಥವನಾಗಿದ್ದಾನೆ.
ಹೌದು ಪ್ರಿಯ ವೀಕ್ಷಕರೇ, ನಿಜವಾಗಿಯೂ ಆತನು ಲೋಕಕ್ಕೆ ಬೆಳಕಾಗಿದ್ದಾನೆ. ಆತನು ನಿಜವಾದ ಬೆಳಕಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಕತ್ತಲೆ ಇರುವುದಾದರೆ ನಾವು ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ಆತನ ಬೆಳಕು ನಮ್ಮ ಮೇಲೆ ಉದಯಿಸುವುದಕ್ಕಾಗಿ ನಾವು ಒಪ್ಪಿಸಿಕೊಳ್ಳುವ. ನಾವು ಲೋಕಕ್ಕೆ ಕೂಡ ಆವಾಗ ಬೆಳಕಾಗಿ ಮಾರ್ಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹೌದು, ಉತ್ತಮ ರೀತಿಯಲ್ಲಿ ತಿಳಿಸಿಕೊಟ್ಟಂಥ ಪಾಸ್ಟರ್ VG Abraham ಅವರಿಗೆ ಧನ್ಯವಾದ ತಿಳಿಸ್ತೇನೆ. Thank you pastor.
Praise.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆ ನಾವು ತಿರುಗೊಂದು ಹೊತ್ತು ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Aasare TV. ವಂದನೆಗಳು.